ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಎರಡನೆಯ ಮಹಾಯುದ್ಧ. ಎರಡನೆಯ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳ ಬಗ್ಗೆ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಯುದ್ಧ ಮೊದಲನೇದಾಗಿ ನಾವು ಯುದ್ಧದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರ ಮಹಾಯುದ್ಧಕ್ಕಿಂತ ತೊಂಬತ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರ ಎರಡನೆಯ ಮಹಾಯುದ್ಧ ನಡೆಯಿತು. ಎರಡನೇ ಮಹಾಯುದ್ಧದಲ್ಲಿ ಜಾಗತಿಕ ಯುದ್ಧವಾಯಿತು. ಅದು ಎರಡನೇ ಮಹಾಯುದ್ಧವು ಜಾಗತಿಕ ಮಹಾಯುದ್ಧವಾಯಿತು. ಈ ಯುದ್ಧದಲ್ಲಿ ಯುರೋಪ್ ಪ್ರಮುಖ ಸೈನಿಕ ಕಾರ್ಯಾಚರಣೆಯ ಕೇಂದ್ರವಾಗಿದ್ದರೂ ಅತ್ಯಂತ ನಿರ್ಣಾಯಕ ಕದನಗಳು ಪ್ರಪಂಚದ ಇತರ ಭಾಗಗಳಲ್ಲೂ ಜರ್ಮನಿಯ ಸೋಲಿನಷ್ಟೇ. ಜಪಾನಿನ ಸೋಲು ಸಹ ಆಧುನಿಕ ಪ್ರಪಂಚದ ಇತಿಹಾಸದಲ್ಲಿ ಪ್ರಮುಖವಾದ ಘಟನೆಯಾಯಿತು. ಒಟ್ಟು ಈ ಯುದ್ಧದ ಬಗ್ಗೆ ಹೇಳೋದಾದರೆ ಇದು ಮಹಾಯುದ್ಧ, ಜಾಗತಿಕ ಯುದ್ಧ ಅಂತ ಕೂಡ ಹೇಳ್ಬೋದು. ಯುರೋಪಿನಲ್ಲಿ ಆಗಿರುವಂಥದ್ದು, ಭಾರತ ಅಲ್ಲ, ಯುರೋಪಿನ ಯುರೋಪಿನ ವಿಷಯ ಇದು. ಇದಕ್ಕೆ ಏನೆಲ್ಲ ಕಾರಣ ಆಯಿತು, ಏನೆಲ್ಲ ಕಾರಣಗಳು ಉಂಟಾಯಿತು ಅಂತ ಹೇಳುವಂಥದ್ದು. ಇಲ್ಲಿ ಈ ಯುದ್ಧ ಜರ್ಮನಿ, ಇಟಲಿ, ಜಪಾನ್ ದೇಶಗಳು ತೀವ್ರ ಆಕ್ರಮಣಕಾರಿ ವಿದೇಶಾಂಗ ನೀತಿಯನ್ನು ಅನುಸರಿಸಿ ನೆರೆಹೊರೆಯ ದುರ್ಬಲ ರಾಷ್ಟ್ರಗಳನ್ನು ವಶಪಡಿಸಿಕೊಂಡು, ಯಾವುದೆಲ್ಲ ದೇಶ? ಜರ್ಮನಿ, ಇದೆಲ್ಲ ಯುರೋಪ್ ರಾಜ್ಯ ದೇಶಗಳು, ಯುರೋಪಿನ ಇದು ಜರ್ಮನಿ, ಇಟಲಿ, ಜಪಾನ್ ದೇಶಗಳು, ಯುರೋಪ್ ದೇಶಗಳು, ಯುರೋಪ್ಗಳೆಲ್ಲ ಬರುವಂಥದ್ದು, ಅವುಗಳಲ್ಲಿ ನಡೆಯುವಂಥ ಒಂದು ಯುದ್ಧ. ಇದೇನು ಮಾಡಿತು ಅಂದರೆ ದುರ್ಬಲ ರಾಷ್ಟ್ರ ಎಲ್ಲ ಯಾವುದಿತ್ತು ಅದನ್ನು ನೋಡಿಕೊಂಡು ಅಲ್ಲಿ ಆ ಗಡಿ ಪ್ರದೇಶಕ್ಕೆ ಹೋಗಿ ಅವರನ್ನೆಲ್ಲ ಕೂಡ ಒಂದು ನಾ ಅವರನ್ನು ಸೋಲಿಸಿ, ಯುದ್ಧದಲ್ಲಿ ಸೋಲಿಸಿ ವಸಾಹತುಗಳನ್ನು ಗಳಿಸಲು ಪ್ರಾರಂಭಿಸಿದರು. ಅಂದರೆ ಅವರ ರಾಷ್ಟ್ರವನ್ನು ಕಬಳಿಸುವಂಥದ್ದು ಅಥವಾ ಅವರ ರಾಷ್ಟ್ರವನ್ನು ತಮ್ಮ ರಾಷ್ಟ್ರಕ್ಕೆ ಸೇರಿಸಿಕೊಳ್ಳುವಂಥ ಒಂದು ಕೆಲಸ ಆಗ್ತಾ ಇತ್ತು. ಇದು ಮಹಾಯುದ್ಧ ಆಗ್ತಾ ಇದ್ದಂಥದ್ದು, ಯುರೋಪಿನಲ್ಲಿ ಆಗ್ತಾ ಇದ್ದಂಥದ್ದು. ಹಾಗೆ ಜರ್ಮನಿ ಮತ್ತು ಇಟಲಿಯ ಆಕ್ರಮಣವನ್ನು ತಡೆಗಟ್ಟಲು ಕ್ರಮವಹಿಸಬೇಕಿದ್ದ ಇಂಗ್ಲೆಂಡ್ ಯುದ್ಧವನ್ನು ಹದೆ ತಡೆಗಟ್ಟಲು ಯಾವುದೇ ಬೆಲೆಯನ್ನು ತೆರಲು ಸಿದ್ಧವಾಗಿತ್ತು. ಆದ್ದರಿಂದ ಆಕ್ರಮಣಶಾಲಿ ರಾಷ್ಟ್ರಗಳು ದುರ್ಬಲ ರಾಷ್ಟ್ರಗಳನ್ನು ವಶಪಡಿಸಿಕೊಂಡಾಗ ಆಕ್ರಮಣಶಾಲಿ ರಾಷ್ಟ್ರಗಳು ದುರ್ಬಲ ರಾಷ್ಟ್ರಗಳನ್ನು ವಶಪಡಿಸಿಕೊಂಡಾಗ ಆಕ್ರಮಣಕಾರರನ್ನು ಮನ್ನಿಸುವ ಅಥವಾ ತೃಪ್ತಿಪಡಿಸುವ ನೀತಿಯನ್ನು ಅನುಸರಿಸಿತು. ಈ ರೀತಿಯಾಗಿ ಕೆಲವೊಂದು ರಾಷ್ಟ್ರಗಳೇನು ಮಾಡಿತು ಅಂದರೆ ಅವರನ್ನು ತೃಪ್ತಿಪಡಿಸುವಂಥದ್ದು ಅಥವಾ ಮನಸ್ಸನ್ನು ಬೇರೆ ಕಡೆಗೆ ಸೆಳೆಯುವಂಥ ಒಂದು ಅಧಿ ಸತತ ಪ್ರಯತ್ನಗಳೆಲ್ಲ ಅದರಲ್ಲಿ ಆಗ್ತಾ ಇತ್ತು. ಆತಂ ಆಂತರಿಕ ಗೊಂದಲಗಳಿಂದ ಪ್ರಜೆಗಳ ಮನಸ್ಸನ್ನು ಬೇರೆ ಕಡೆ ಸೆಳೆಯಲು ಸರ್ವಾಧಿಕಾರ ಸರ್ಕಾರಗಳು ಸತತವಾಗಿ ಪ್ರಯತ್ನವನ್ನು ಮಾಡ್ತವೆ. ಯಾವುದೆಲ್ಲ ಕಾರಣ ಆಯಿತು ಈ ಎರಡನೆಯ ಮಹಾಯುದ್ಧಕ್ಕೆ ಅಂದರೆ, ನಾನು ಪಾಯಿಂಟ್ಸ್ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ, ಹಾಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಇಲ್ಲದಿದ್ದರೆ ಈ ವಿಡಿಯೋಸ್ ತುಂಬಾ ಲಾಂಗ್ ಆಗ್ತದೆ. ಸ್ವಲ್ಪ ಸಣ್ಣದಲ್ಲಿ ನಾವು ಅರ್ಥ ಮಾಡ್ಕೊಂಡು ಹೋಗುವ, ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗುವ. ಯುದ್ಧಕ್ಕೆ ಕಾರಣವಾದ ಅಂಶಗಳು: ಒಂದು, ವಸಾಹತುಗಳನ್ನು ಗಳಿಸುವ ಬಯಕೆ, ಅಂದರೆ ಇನ್ನೊಂದು ರಾಷ್ಟ್ರ ಕೂಡ ನಮಗೆ ಸಿಗಬೇಕು ಎನ್ನುವ ಕಾರಣ. ಇಲ್ಲೇ ನಾನು ವಿವರಣೆಯನ್ನು ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸ್, ವಸಾಹತುಗಳನ್ನು ಗಳಿಸುವ ಬಯಕೆ ಅಂದರೆ ಇನ್ನೊಂದು ರಾಷ್ಟ್ರ ಸಿಗಬೇಕು ನಮಗೆ, ನಮ್ಮದೇ ರಾಷ್ಟ್ರ ಮಾತ್ರ ಸಾಕಾಗುವುದಿಲ್ಲ, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಎಂಬ ಒಂದು ಬಯಕೆ ಇದೆಯಲ್ಲ, ಇದು ಈ ಯುದ್ಧಕ್ಕೆ ಕಾರಣವಾಗಿರುವಂಥದ್ದು. ಬೇರೆ ಬೇರೆ ರಾಷ್ಟ್ರಗಳು, ಯಾರು ದುರ್ಬಲವಾಗಿರುವಂಥ ರಾಷ್ಟ್ರಗಳನ್ನು ಪಡೆಯುವಂಥದ್ದು. ಇಲ್ಲಿ ಇಲ್ಲಿ ಬಲಿಷ್ಠ ರಾಷ್ಟ್ರಗಳನ್ನು ಮಾಡಲಿಕ್ಕೆ ಹೋದರೆ ಅವರು ಯುದ್ಧದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗುವುದಿಲ್ಲಲ್ಲ, ಅದಕ್ಕೋಸ್ಕರ ನಾವು ಬಲಿಷ್ಠ ರಾಷ್ಟ್ರವನ್ನು ಅವರು ಇದು ಮಾಡುವುದಿಲ್ಲ, ಯಾರು ದುರ್ಬಲ ಆಗಿದ್ದಾರೆ ಆ ರಾಷ್ಟ್ರವನ್ನು ಮಾಡುವಂಥದ್ದು. ಎರಡನೇ ಪಾಯಿಂಟ್ಸ್ ನೋಡಿದರೆ ರಾಷ್ಟ್ರೀಯತೆ ಮತ್ತು ಅಲ್ಪಸಂಖ್ಯಾತರು. ಈ ಒಂದು ಮಹಾ ಪ್ರಥಮ ಮಹಾಯುದ್ಧಕ್ಕೆ ಕಾರಣವಾದ ಒಂದು ಅಂಶ ಅತೀವ ರಾಷ್ಟ್ರೀಯತೆ, ಅಂದರೆ ರಾಷ್ಟ್ರೀಯ ಆಗಿರಬೇಕು, ರಾಷ್ಟ್ರೀಯತೆಯನ್ನು ಹೊಂದಿರಬೇಕು ಅಂತ. ಎರಡನೇ ಮಹಾಯುದ್ಧಕ್ಕೂ ಇನ್ನೊಂದು ಮುಖ್ಯವಾದ ಕಾರಣವಾಯಿತು, ಯಾವುದು? ರಾಷ್ಟ್ರೀಯತೆ ಮತ್ತು ಅಲ್ಪಸಂಖ್ಯಾತರು. ವಿಶೇಷವಾಗಿ ಬಲಪಂಥೀಯ ತೀವ್ರ ರಾಷ್ಟ್ರೀಯತೆ ಮತ್ತು ಜರ್ಮನಿ ಜರ್ಮನಿ ಮತ್ತು ಇಟಲಿಯಲ್ಲಿ ಕಾಣಿಸಿಕೊಂಡಿತು. ತೀವ್ರ ರಾಷ್ಟ್ರೀಯತೆ ಇದ್ದಂಥದ್ದು ಎಲ್ಲಿ? ಜರ್ಮನಿ ಮತ್ತು ಇಟಲಿಯಲ್ಲಿ. ನಂತರ ಜನಸಾಮಾನ್ಯರು ಮತ್ತು ಮಾಧ್ಯಮಗಳು ಈ ವಿಷಯದಲ್ಲಿ ಸಕ್ರಿಯವಾಗಿದ್ದವು. ಇಟಲಿ ಪ್ರಮುಖ ಉದ್ಯಮಿಗಳು ಸಹ ಮುಸ್ಸೋಲಿನಿಯನ್ನು ಬೆಂಬಲಿಸಿ ರಾಷ್ಟ್ರವನ್ನು ವೈಭವೀಕರಿಸಿದರು. ಜರ್ಮನಿಯಲ್ಲಿ ಸಹ ಈ ರೀತಿಯಲ್ಲಿ ಆಗ್ತಾ ಇತ್ತು. ಜರ್ಮನಿ ಮತ್ತು ಇಟಲಿಯಲ್ಲಿ ರಾಷ್ಟ್ರೀಯತೆ ಮತ್ತು ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರು ಮತ್ತು ರಾಷ್ಟ್ರೀಯತೆ ಇದ್ದಾಗ ಇನ್ನಷ್ಟು ಬಲಪಡಿಸಬೇಕು, ಮತ್ತಷ್ಟು ಬಲಪಡಿಸಬೇಕು ಅಂತ ಹೇಳುವಂಥದ್ದು. ಹಾಗೆಯೇ ಅನೇಕ ರೀತಿಯ ಒಂದು ಹೋರಾಟಗಳೆಲ್ಲ ನಡೀತಾ ಹೋಯಿತು. ಕೆಲವೊಂದು ಸಫಲ ಆದವು, ಕೆಲವೊಂದು ವಿಫಲ ಕೂಡ ಆಗಿದ್ದವು. ಸಂಯುಕ್ತ ರಾಷ್ಟ್ರಗಳ ಸಂಘದ ವಿಫಲತೆ, ಸಂಯುಕ್ತ ರಾಷ್ಟ್ರದಲ್ಲಿದ್ದಂತಹ ಒಂದು ಸಂಘಗಳು ವಿಫಲತೆ ಕೂಡ ಆಗ್ತಾ ಇತ್ತು. ಅಂತಾರಾಷ್ಟ್ರೀಯ ಸಂಘಟನೆ ಆ ಕಾಲದ ಅನಿವಾರ್ಯವಾಗಿತ್ತು. ಅಂತಾರಾಷ್ಟ್ರೀಯ ಒಂದು ಸಂಘಟನೆ ಎಲ್ಲ ಬೇಕಿತ್ತು, ಬೇರೆ ಬೇರೆ ರಾಷ್ಟ್ರಗಳ ಒಂದು ಸಂಘಟನೆಗಳು. ಸಂಘಟನೆ ಅಂದರೆ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಈ ಒಂದು ಸಂಘಟನೆ ಎಲ್ಲ ಏನಾಗ್ತಾ ಇತ್ತು ಅಂದರೆ ವಿಫಲ ಆಗ್ತಾ ಇತ್ತು. ಒಂದು ಸಂಘಟನೆಯ ಬಗ್ಗೆ ಒಂದು ಇರ್ತಿದ್ರೆ ಅವಾಗ ಏನಾಗ್ತಿತ್ತು ಅಂದರೆ ಬಲ ಇರ್ತಿತ್ತು. ಈ ಸಂಘಟನೆ ವಿಫಲವಾದಾಗ ತಕ್ಷಣ ಯುದ್ಧಗಳೆಲ್ಲ ನಡೆದು ಅವರು ಸೋಲನ್ನು ಅನುಭವಿಸಬೇಕಿತ್ತು. ಜರ್ಮನಿಯಿಂದ ವರ್ಸೆಲ್ಸ್ ಒಪ್ಪಂದದ ಉಲ್ಲಂಘನೆ, ಒಂದು ಒಪ್ಪಂದ, ವರ್ಸೆಲ್ ಒಪ್ಪಂದವನ್ನು ಉಲ್ಲಂಘನೆ ಮಾಡ್ತಾ ಇದ್ರು. ವರ್ಸೆಲ್ ಒಪ್ಪಂದದ ಎರಡನೇ ಮಹಾಯುದ್ಧ ಬೀಜಗಳನ್ನು ಒಳಗೊಂಡಿತ್ತು ಎಂಬುದಾಗಿ ಕೆಲವು ಇತಿಹಾಸಕಾರರು ಅಭಿಪ್ರಾಯಪಡುತ್ತಾರೆ. ಮಿತ್ರ ರಾಷ್ಟ್ರಗಳು, ಅದರಲ್ಲೂ ವಿಶೇಷವಾಗಿ ಫ್ರಾನ್ಸ್, ಪ್ರಥಮ ಮಹಾಯುದ್ಧಕ್ಕೆ ಜರ್ಮನಿಯನ್ನು ಸಂಪೂರ್ಣವಾಗಿ ಹೊಣೆ ಮಾಡಿ ಅತ್ಯಂತ ಅವಮಾನಕರವಾದ ಷರತ್ತುಗಳನ್ನು ಈ ಸೋತ ರಾಷ್ಟ್ರದ ಮೇಲೆ ಹೇರಿದರು. ಫ್ರಾನ್ಸ್ ಸೇಡಿನ ಮನೋಭಾವನೆ ಜರ್ಮನ್ನಲ್ಲಿ ಕಹಿ ಮೂಡಿಸುವ ಸಂಭವ ಸದಾ ಕಾಲದಲ್ಲಿತ್ತು.
ಜರ್ಮನ್ನಿಂದ ವರ್ಸೆಲ್ ಒಪ್ಪಂದವನ್ನು ಉಲ್ಲಂಘನೆ ಮಾಡಲಾಯಿತು. ವರ್ಸೆಲ್ ಮೂಲಕ ಜರ್ಮನಿಯನ್ನು ಪರಿಣಾಮಕಾರಿಯಾಗಿ ಯುರೋಪ್ ರಾಜಕಾರಣದಿಂದ ಹೊರಗಿಡಲಾಯಿತು. ಜರ್ಮನಿಗೆ ರಾಷ್ಟ್ರಸಂಘದ ಸದಸ್ಯತ್ವವನ್ನು ನೀಡಲಿಲ್ಲ. ಇಲ್ಲಿ ಜರ್ಮನಿಯಲ್ಲಿ ವರ್ಸೆಲ್ ಒಪ್ಪಂದ ಉಲ್ಲಂಘನೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ಏನು ಮಾಡಿತು ಅಂದರೆ ಯುರೋಪ್ ರಾಜಕಾರಣದಿಂದ ಹೊರಗಿಟ್ಟಿತು ಮತ್ತು ಜರ್ಮನಿ ರಾಷ್ಟ್ರಕ್ಕೆ ಸದಸ್ಯತ್ವ ಕೂಡ ಅದು ಕೊಡಲಿಲ್ಲ. ಇಟೇಲಿಯನ್ನರ ಅತೃಪ್ತಿ. ಇಟೇಲಿಯನ್ನರ ಅತೃಪ್ತಿಯಾದ ಕಾರಣ ಕೂಡ ಆದ ಕಾರಣ ಕೂಡ ಯುದ್ಧ ಮಹಾಯುದ್ಧ ನಡೆಯಿತು. ಜರ್ಮನಿ ಮತ್ತು ಆಶ್ರಯ ಮಾಡಿಕೊಂಡಿದ್ದ ರಹಸ್ಯ ಒಪ್ಪಂದಕ್ಕೆ ಇಟಲಿ ಸಹ ಸಹಿ ಮಾಡಿ ಮೂರು ರಾಷ್ಟ್ರಗಳ ಒಪ್ಪಂದದ ಒಂದು ರಾಷ್ಟ್ರವಾಗಿತ್ತು. ಆದರೆ ಪ್ರಥಮ ಮಹಾಯುದ್ಧ ಪ್ರಾರಂಭವಾದಾಗ ತಟಸ್ಥ ನೀತಿಯನ್ನು ಪ್ರಾರಂಭದ ಅನುಸರಿಸಿದ ಇಟಲಿ ನಂತರ ಏನು ಮಾಡಿತು? ಮಿತ್ರ ರಾಷ್ಟ್ರಗಳ ಪರ ಯುದ್ಧರಂಗವನ್ನು ಪ್ರವೇಶಿಸಿತು. ಮಿತ್ರ ರಾಷ್ಟ್ರಕ್ಕೆ ಸಹಿ ಮಾಡಿತ್ತು. ಸಹಿ ಮಾಡಿದ್ರು ಕೂಡ ಏನು ಮಾಡಿತು? ಅದರ ಪರವ ಅದರ ಪರ ಯುದ್ಧ ರಂಗವನ್ನು ಪ್ರವೇಶಿಸಿತು. ಮಿತ್ರ ರಾಷ್ಟ್ರಗಳ ಒಟ್ಟಿಗೆ ಸೇರಿಕೊಂಡಿತು. ಮಿತ್ರ ರಾಷ್ಟ್ರಗಳಿಗೆ ಸಹಕಾರ ಮತ್ತು ಸಹಾಯ ನೀಡುವುದರ ಮೂಲಕ ತನ್ನ ಗಡಿಗಳನ್ನು ವಿಸ್ತರಿಸಬಹುದು, ವಸಾಹತುಗಳನ್ನು ಗಳಿಸಬಹುದು ಎಂದು ಇಟಲಿ ಆಸೆಯಾಗಿತ್ತು. ಆದರೆ ಯುದ್ಧ ಕೊನೆಗೊಂಡಾಗ ಇಟಲಿ ಸಂಪೂರ್ಣವಾಗಿ ದಿವಾಳಿ ರಾಷ್ಟ್ರವಾಗಿತ್ತು. ಪ್ಯಾರಿಸ್ ಶಾಂತಿ ಸಮ್ಮೇಳನದಲ್ಲಿ ಇಟಲಿ ಮಿತ್ರ ರಾಷ್ಟ್ರಗಳ ಮುಂದುವರಿಸಿದ್ದ ಬೇಡಿಕೆಗಳನ್ನು ತೀವ್ರವಾಗಿ ಪರಿಗಣಿಸದೆ ತಿರಸ್ಕರಿಸಲ್ಪಟ್ಟಿದ್ದವು. ಪೋಲೆಂಡ್ ವಿರುದ್ಧ ಆಕ್ರಮಣ. ಪೋಲೆಂಡ್ ವಿರುದ್ಧ ಆಕ್ರಮಣ ಮಾಡಿದ್ದು ಕೂಡ ಎರಡನೇ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಎರಡನೇ ಮಹಾಯುದ್ಧ ಪ್ರಾರಂಭವಾಗಲು ಇದ್ದ ತಕ್ಷಣದ ಕಾರಣವೇನೆಂದರೆ ಪೋಲೆಂಡಿನ ಮೇಲಿನ ದಾಳಿ. ಅದು ಜರ್ಮನಿಯ ಸೈನ್ಯ ಪೋಲೆಂಡಿನ ಮೇಲೆ ದಾಳಿ ಪ್ರಾರಂಭಿಸಿತು. ಇದನ್ನು ವಿರೋಧಿಸಿದ ಇಂಗ್ಲೆಂಡ್ ಜರ್ಮನಿಯ ವಿರುದ್ಧ ಯುದ್ಧ ಘೋಷಿಸುವ ಮೂಲಕ ವಿದ್ಯುಕ್ತವಾಗಿ ಎರಡನೆಯ ಮಹಾಯುದ್ಧ ಆರಂಭಿಸಿತು. ಪೋಲೆಂಡ್ ವಿರುದ್ಧ ಆಕ್ರಮಣ ಮಾಡಿದ್ರು, ಆ ಕಾರಣಕ್ಕೋಸ್ಕರ ಎರಡನೇ ಮಹಾಯುದ್ಧ ನಡೀತಂತೆ. ಪೋಲೆಂಡ್ನ ವಿರುದ್ಧ ಆಕ್ರಮಣ ಮಾಡಿದ್ದು ಏನು ಮಾಡಿತು? ಜರ್ಮನಿ ಸೈನ್ಯ ಪೋಲೆಂಡ್ನ ಮೇಲೆ ದಾಳಿ ಮಾಡ್ತು. ಯಾರು? ಜರ್ಮನಿ. ಅದನ್ನು ಇಂಗ್ಲೆಂಡ್ ವಿರೋಧಿಸಿತು. ಇಂಗ್ಲೆಂಡ್ ವಿರೋಧಿಸಿತು. ಜರ್ಮನಿ ಇಂಗ್ಲೆಂಡ್ ವಿರೋಧ ಮಾಡಿ ಜರ್ಮನಿಯ ವಿರುದ್ಧ ಯುದ್ಧ ಘೋಷಿಸುವ ಮೂಲಕ ಎರಡನೆಯ ಯುದ್ಧ ಜರ್ಮನಿಯ ವಿರುದ್ಧ ಮಾಡಿರುವಂಥದ್ದು ಇಂಗ್ಲೆಂಡ್. ಈ ರೀತಿಯಾಗಿ ಆಗಿರುವಂಥದ್ದು. ಪೋಲೆಂಡಿನಲ್ಲಿದ್ದ ಜರ್ಮನ್ ಅಲ್ಪಸಂಖ್ಯಾತರನ್ನು ಶೋಷಣೆಗೆ ಒಳಪಡಿಸಿ ಅವರ ವಿರುದ್ಧ ದಬ್ಬಾಳಿಕೆ ಸರ್ಕಾರ ನಿಂತಿದೆ. ಪೋಲೆಂಡ್ನಲ್ಲಿ ಜರ್ಮನ್ ಜರ್ಮನ್ ಸೈನ್ಯ ಪೋಲೆಂಡ್ ಮೇಲೆ ದಾಳಿ ಮಾಡಿದಲ್ವ, ಈ ಪೋಲೆಂಡ್ನಲ್ಲಿ ಜರ್ಮನಿಯ ಅಲ್ಪಸಂಖ್ಯಾತರಿದ್ದರು, ಅವರನ್ನೆಲ್ಲ ಕೂಡ ಶೋಷಣೆಯನ್ನು ಮಾಡಿ ಅವರ ಮೇಲೆ ದಬ್ಬಾಳಿಕೆಲ್ಲ ಮಾಡಲಿಕ್ಕೆ ಆರಂಭವಾಯಿತು. ಇದೆಲ್ಲ ಕಾರಣವು ಎರಡನೆಯ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಗಿರುವಂತಹ ಅಂಶಗಳು. ಧನ್ಯವಾದಗಳು ಸ್ನೇಹಿತರೆ.